ಧರ್ಮಸ್ಥಳ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರಂಭದಲ್ಲಿ ಇದನ್ನು SITಗೆ ಒಪ್ಪಿಸಬೇಕು, SIT ಮೂಲಕ ತನಿಖೆ ಆಗಬೇಕು ಅನ್ನುವಂಥ ಒತ್ತಡ ಹೇರಿದವರೇ mahesh shetty thimarodi ಮತ್ತು ಅವರ ಜೊತೆಗಿದ್ದಂಥವರು. ಆದರೆ ಈಗ SIT ತನಿಖೆ ಸರಿ ಆಗ್ತಾ ಇಲ್ಲ ಅನ್ನುವಂಥ ವಾದವನ್ನು ಕೂಡ ಅವರೇ ಮಾಡ್ತಾ ಇರುವಂಥದ್ದು. ಈ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ನಮ್ಮ ಜೊತೆ ಮಾತಾಡೋದಕ್ಕೆ ಧರ್ಮಸ್ಥಳದ ಭಕ್ತರಿದ್ದಾರೆ, ಅವ್ರ ಜೊತೆನೆ ಮಾತಾಡ್ಸಿ ಹೋಗೋಣ. ಆರಂಭದಲ್ಲಿ SIT ಬೇಕು, SIT ಮೂಲಕವೇ ತನಿಖೆ ಆಗಬೇಕು ಅನ್ನುವಂಥ ಬಹಳಷ್ಟು ಆಗ್ರಹ ಮಾಡಿದರು. ಆದರೆ ಈಗ SIT ತನಿಖೆ ಸರಿ ಇಲ್ಲ ಅನ್ನುವಂಥ ವಾದ ಮಟ್ಟಣ್ಣವರದು, ಏನು ಹೇಳ್ತೀರಾ?
ನೋಡಿ, ಅವರಿಗೆ ಬೇಕಾದಂಥ ಅಧಿಕಾರಿಗಳನ್ನು ಬಯಸಿ SIT ತನಿಖೆ ರಚನೆ ಮಾಡಿದ್ದು. ಮತ್ತು ನಾವೆಲ್ಲರೂ ಕೂಡ ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಭಕ್ತರಾಗಿ ಅಥವಾ ಧರ್ಮಸ್ಥಳದ ಗ್ರಾಮಸ್ಥರಾಗಿ ಎಲ್ಲರೂ ಕೂಡ ಅದನ್ನೊಂದು ಮುಕ್ತಕಂಠದಿಂದ ಸ್ವಾಗತಿಸಿದ್ದೇವೆ. ಕಾರಣ ಏನು ಅಂತ ಹೇಳಿದರೆ, ಒಂದು ಯಾವುದಾದ್ರೂ ಒಂದು ತಾರ್ಕಿಕ ಅಂತ್ಯ ಕಾಣಬೇಕು. ಈಗ ಆರೋಪ ಮಾಡೋದು ಮತ್ತೊಂದು, ಎಲ್ಲದಕ್ಕಿಂತ ಹೆಚ್ಚಾಗಿ ನ್ಯಾಯಯುತವಾಗಿ ತನಿಖೆ ನಡೆದು ಒಂದು ರಿಸಲ್ಟ್ ಬರಬೇಕು ಅನ್ನೋ ದೃಷ್ಟಿಯಿಂದ ನಾವು ಕೂಡ ಅದನ್ನು ಸ್ವಾಗತ ಮಾಡಿದ್ವಿ. ನಂತರ ನೀವು ಕೂಡ ನೋಡಿದ್ದೀರಿ, ಬೇರೆ ಬೇರೆ ವಿಧದಲ್ಲಿ ಎಲ್ಲ ರೀತಿಯಲ್ಲೂ SIT ಬಹಳ ಪ್ರಾಮಾಣಿಕವಾಗಿ ತನಿಖೆಯನ್ನು ಮಾಡಿತು. ಯಾರು ಆರೋಪಿ, ಯಾರು ಪ್ರಕರಣದ ಒಂದು ಮೂಲ ದೂರುದಾರ ಏನಿದೆ ಅವನ ಹೇಳಿಕೆಯ ಅನುಸಾರ ಎಲ್ಲಿ ಅಗಿಬೇಕು ಎಲ್ಲ ಅಗೆದು ಕೊನೆಗೆ ಈಗ SIT ತನಿಖೆ ಬಹುತೇಕ ಪೂರ್ಣಗೊಂಡಂಥ ಸಂದರ್ಭದಲ್ಲಿ ಎಲ್ಲಿ ತಮ್ಮ ಬಂಡವಾಳ ಬಯಲಾಗ್ತದೆ ಅಥವಾ ಶ್ರೀ ಕ್ಷೇತ್ರಕ್ಕೆ ಷಡ್ಯಂತ್ರ ಮಾಡಿದ್ದು ಹೊರಗಡೆ ಬರ್ತದೆ, ನಮಗಿನ್ನೂ ಉಳಿಗಾಲ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದಾಗ SITಯನ್ನೇ ದೂರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದೇನಿಲ್ಲ, SIT ಅವರ ಪರವಾಗಿ ಏನಾದರೂ ಒಂದು ತೀರ್ಪು ಬರುವಂಥ ಸನ್ನಿವೇಶ ಸೃಷ್ಟಿಯಾಗ್ತಿದ್ರೆ ಖಂಡಿತವಾಗಿ ಅದನ್ನು ಸ್ವಾಗತಿಸ್ತಿದ್ರು ಅವರು. ಆದರೆ SIT ತನಿಖೆಯಲ್ಲಿ ಅವರಿಗೆ ಅನುಮಾನ ಬಂದಿದೆ, ಕಾರಣ ಅವರ ಬುಡಕ್ಕೆ ಬರ್ತಾ ಇದೆ ಅಂತ. ಇದೊಂದು ದೊಡ್ಡ ಷಡ್ಯಂತ್ರ, ಇದೊಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶ್ರೀ ಒಂದು ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನು ಗುರಿಯಾಗಿಸಿಕೊಂಡು ನಡೆಸಿದಂಥ ಒಂದು ಷಡ್ಯಂತ್ರ ಅನ್ನೋದು ಎಲ್ರಿಗೂ ಗೊತ್ತಾಗ್ತಾ ಇದೆ, ಬಹುತೇಕ ಜನರಿಗೂ ಗೊತ್ತಾಗಿದೆ. ಈಗ ಏನು ಮಾಡಬೇಕು? ಈಗ SIT ಸರಿ ಇಲ್ಲ ಅನ್ಬೇಕು. ನಾನು ಪ್ರಾರಂಭದಲ್ಲೂ ಹೇಳಿದ್ದೆ, ಈ ಹೋರಾಟಗಾರರಿಗೆ CBI ಸರಿ ಇಲ್ಲ, CID ಸರಿ ಇಲ್ಲ, COD ಸರಿ ಇಲ್ಲ, ಸ್ಥಳೀಯ ಪೊಲೀಸರು ಸರಿ ಇಲ್ಲ, ನ್ಯಾಯಾಲಯ ಸರಿ ಇಲ್ಲ. ಇವರಿಗೆ ಅನುಕೂಲವಾಗುವಂಥ ತೀರ್ಪು ಬಂದರೆ ನ್ಯಾಯಾಲಯ ಸರಿ ಇದೆ, ಇವರಿಗೆ ವಿರುದ್ಧವಾದಂಥ ತೀರ್ಪು ಬಂದರೆ ನ್ಯಾಯಾಲಯ ಕೆಟ್ಟದ್ದು. ಈ ಥರದ್ದೆಲ್ಲ ನಡೆದಿದೆ. ಅವರ ಇತಿಹಾಸವನ್ನು ನೋಡಿ, ಅವರು ಯಾರ್ಯಾರ ಮೇಲೆ ಆಪಾದನೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಎಲ್ಲ ಅವರ ಪರವಾಗಿ ಇಲ್ಲದವರಿಗೆ, ಅವರ ಪರವಾಗಿ ನಿಂತವರಿಗೆ ಅದು ಆತ ದೇಶದ್ರೋಹಿ ಆದರೂ ಜೈ ಅನ್ನುವಂಥ ವ್ಯಕ್ತಿಗಳವರು. ಹಾಗಾಗಿ ಈ ಷಡ್ಯಂತ್ರ ಈಗ ಹೊರಗಡೆ ಬರ್ತಾ ಇದೆ ಅನ್ನೋ ದೃಷ್ಟಿಯಿಂದ ಅವರು ಅದನ್ನು ವಿರೋಧಿಸ್ತಿದ್ದಾರೆ. ಯಾಕಂದರೆ ಒಂದು 4 ಜನ IPS ಅಧಿಕಾರಿಗಳನ್ನು ಸೇರಿಸಿ ಮಾಡಿದಂಥ ತಂಡ ಏನು ಸಾಮಾನ್ಯ ತಂಡ ಅಲ್ಲ. ಮತ್ತು ಅವರ ಆ ಎಲ್ಲ ಅಧಿಕಾರಿಗಳ ಹಿನ್ನೆಲೆಯನ್ನು ಗಮನಿಸಿದಾಗ ಬಹಳಷ್ಟು ಬೇರೆ ಬೇರೆ ಕೇಸುಗಳಲ್ಲಿ ಅವರು ಪ್ರಾವೀಣ್ಯತೆಯನ್ನು ಪಡೆದಂಥವರು, ಮತ್ತು ಬಹಳ ದೊಡ್ಡ ದೊಡ್ಡ ಕೇಸುಗಳನ್ನು ಹ್ಯಾಂಡಲ್ ಮಾಡಿದವರು. ಅಂಥವರನ್ನು ಯಾಮಾರಿಸಲಿಕ್ಕೆ ನೋಡಿದರೆ ಆಗೋದಿಲ್ಲ. ಅದು ತನಿಖೆ ಸರಿಯಾಗಿದಾಗಿ ಸಾಗಿದೆ, ಮತ್ತು ತನಿಖೆ ತನಿಖೆಯಿಂದಾಗಿ ತಮ್ಮ ಬಂಡವಾಳ ಹೊರಗೆ ಬರ್ತದೆ ಅನ್ನೋ ಮಟ್ಟದಲ್ಲಿ ಈ ಥರ ಮಾತುಗಳನ್ನು ಆಡ್ತಾ ಇದ್ದಾರೆ ಅವರು ಅಂತ.
ಒಂದು ವರದಿ ಕೂಡ ಕೊಟ್ಟಾಗಿದೆ. ಈ ಸಂದರ್ಭದಲ್ಲಿ ಅವರು ಈ SITಯನ್ನು ಪುನರ್ರಚನೆ ಮಾಡಬೇಕು ಅನ್ನುವಂಥ ವಾದವನ್ನ ಮತ್ತೆ ಮುಂದಿಡ್ತಿದ್ದಾರೆ. ಇವರ ಉದ್ದೇಶ ಏನಾಗಿರ್ಬೋದು ಅನ್ನುವಂಥದ್ದು?
ಅಲ್ಲ, ಉದ್ದೇಶ ನಾನು ಹೇಳಿದ್ನಲ್ಲ ನೋಡಿ, ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ. ಈಗ ಧರ್ಮಸ್ಥಳ ಅಂತ ಹೇಳಿದರೆ ಇದು ಎಲ್ಲದಕ್ಕೂ ಒಂದು ಆಲದ ಮರ ಇದ್ದಂಗೆ. ಧರ್ಮಸ್ಥಳದಿಂದ ಅನೇಕ ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿದೆ. ಈ ನೀವು ಬುಡಕ್ಕೆ ಕೊಡಲಿ ಏಟು ಹಾಕಿದರೆ ಎಲ್ಲವೂ ನಿಲ್ತದೆ. ಇದಕ್ಕೆ ಬಹಳಷ್ಟು ಎಡಪಂಥೀಯರ ಚಿಂತನೆಯುಳ್ಳಂಥ ವ್ಯಕ್ತಿಗಳು, ಹಿಂದೂ ವಿರೋಧಿ ಮನಸ್ಥಿತಿಗಳು ಎಲ್ಲವೂ ಒಟ್ಟು ಸೇರಿ ಇದನ್ನು ರೂಪಿಸಿದ್ದು. ಈಗ ಏನಾಗಿದೆ ಅಂತ ಹೇಳಿದರೆ ನೋಡಿ, ಸುಳ್ಳಿಗೆ ಸಾವಿರ ಮುಖಗಳು, ಸತ್ಯಕ್ಕೆ ಒಂದೇ ಮುಖ. ಸುಳ್ಳನ್ನು ನೀವು ಎಷ್ಟು ಸಲ ಹೇಳ್ಬೋದು, ಅದು ಮತ್ತೆ ಮತ್ತೆ ಬದಲಾಗ್ತಾ ಹೋಗ್ತದೆ. ಹಾಗೆ ಇವರ ನಿಲುವುಗಳು ಬದಲಾಗ್ತಾ ಹೋಗ್ತದೆ. ಇವರಿಗೆ ಸರಿಯಾಗಿ ತೀರ್ಪುಗಳು ಬಂದಿಲ್ಲ ಇವರ ಪರವಾಗಿ, ಅಂದರೆ ಈ ಷಡ್ಯಂತ್ರಗಳ ಪರವಾಗಿ ಬಂದಿಲ್ಲ ಅಂತಂದಾಗ ಇವರು SIT ಬೇಡ ಇವರಿಗೆ. ನಾಳೆ ದಿವಸ ಏನು ಮಾಡ್ತಾರೆ, ನಮಗೆ ವಿಶ್ವಸಂಸ್ಥೆಯ ಅಧೀನದಲ್ಲಿ ಒಂದು ತನಿಖಾ ಸಂಸ್ಥೆಯನ್ನು ನಡೆಸಿಕೊಡಿ ಅಂತ ಹೇಳ್ತಾರೆ. ಆ ಸಂಸ್ಥೆ ಕೂಡ ತನಿಖೆ ಮಾಡಿ ಧರ್ಮಸ್ಥಳ ಅಥವಾ ಇದು ಷಡ್ಯಂತ್ರ ಅಂತ ರೂಪಿಸಿದರೆ ಅದನ್ನು ತೆಗಳ್ತಾರೆ. ಇವರ ಉದ್ದೇಶ, ಇವರ ಹಿಡನ್ ಅಜೆಂಡಾ ಅದೇ. ಇವರಿಗೆ ಏನು ಅಂತ ಹೇಳಿದರೆ ಶ್ರದ್ಧಾ ಕೇಂದ್ರವನ್ನು ಹೇಗೆ ಉರುಳಿಸಬೇಕು, ಹೇಗೆ ಒಂದು ಧಾರ್ಮಿಕತೆಗೆ ಧಕ್ಕೆ ತರಬೇಕು, ಅದು ಯಶಸ್ವಿ ಆಗದಿದ್ದಾಗ ಇದನ್ನು ಪುನರ್ರಚಿಸಿ ಮತ್ತೊಂದು ಮಾಡಿ. ಯಾಕೆ ಸರ್ಕಾರಕ್ಕೆ ಕೆಲಸ ಇಲ್ವಾ ಬೇರೆ, ಅಥವಾ ಜನಗಳ ತೆರಿಗೆಗೆ ಒಂದು ಬೆಲೆ ಇಲ್ವಾ? ಯಾರ ದುಡ್ಡು ಈ ಥರ ತನಿಖೆ ಮಾಡಿ ಅಂತ ಹೇಳ್ತಾರಲ್ಲ, ಇವರ ಮನೆಯಿಂದ ತಂದು ಕೊಡ್ತಾರೆ ಇವರು. ಸರ್ಕಾರದ ನಮ್ಮ ತೆರಿಗೆಯ ಹಣವನ್ನು ಈ ಥರ ಒಂದು ಇಷ್ಟು ದೊಡ್ಡ ಒಂದು ತನಿಖೆಗೆ ಉಪಯೋಗಿಸಿ ಈಗ ಆ ತನಿಖೆ ಸರಿಯಿಲ್ಲ ಮತ್ತೊಂದು ಮಾಡಿ ಅಂತ ಹೇಳಿದರೆ, ಹಾಗಾಗಿ ಇದೆಲ್ಲ ಏನು ಅಂತ ಹೇಳಿದರೆ ಈ ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ನಡೆಯದೇ ಇದ್ದಾಗ ಇದನ್ನು ಈ ಥರ ತಿರುಚುವಂಥ ಪ್ರಯತ್ನ, ವರದಿ ಸರಿ ಇಲ್ಲ, ತನಿಖೆ ಸರಿ ಇಲ್ಲ, ಇದು ನಡೀತಾ ಇದೆ.
ನೀವೊಬ್ಬರು ಕ್ಷೇತ್ರದ ಭಕ್ತರಾಗಿ ಒಮ್ಮೆ SIT ತನಿಖೆ ಮಾಡಬೇಕು ಅನ್ನುವಂಥ ಆಗ್ರಹ, ಈಗ SIT ತನಿಖೆ ಸರಿ ಇಲ್ಲ ಅನ್ನುವಂಥ ಆಗ್ರಹ, ಏನು ಹೇಳ್ತೀರಿ ಈ ಬಗ್ಗೆ ಎಲ್ಲ?
ದೇವಸ್ಥಾನದ ಬಗ್ಗೆ ಏನೋ ದೂರ ದೊಡ್ಡದು ಮಾಡಬೇಕು ಅನ್ನೋದು ಹುನ್ನಾರ ಅಷ್ಟೇ. ಇದರಿಂದ ದೇವಸ್ಥಾನಕ್ಕೆ ಯಾವುದೇ ರೀತಿ ಧಕ್ಕೆ ಆಗಲ್ಲ. ಧರ್ಮದ್ದು ಏನಿದೆ, ಧರ್ಮಸ್ಥಳ ಧರ್ಮದ ಮಂಜುನಾಥ, ಯಾವುದೇ ರೀತಿ ಕಾರಣವೂ ಇಲ್ಲ. ಅದೆಲ್ಲ ಒಳ್ಳೆ ರೀತಿ ದೇವ್ರ ಪರವಾಗಿ ಆಗುತ್ತೆ. ಇದಕ್ಕೆ ಮುಂಚೆ ಆಗಿರೋ ವರದಿಗಳ ಪ್ರಕಾರ ಎಲ್ಲ ಪಾಸಿಟಿವ್ ಆಗಿ ಯಾವುದೇ ಷಡ್ಯಂತ್ರ ಮಾಡಿದ್ರು ದೇವಸ್ಥಾನಕ್ಕೆ ಏನು ಧಕ್ಕೆ ತರೋಂಥ ಕಾರ್ಯಗಳು ಏನೂ ಆಗಲ್ಲ.
ಮುಂದೆ ಯಾವ ರೀತಿಯಾದಂಥ ಶಿಕ್ಷೆ ಆಗಬೇಕು ಅನ್ನುವಂಥ ನಿಮ್ಮ ಆಗ್ರಹ?
ಮಂಜುನಾಥ ಸ್ವಾಮಿನೇ ಅದನ್ನು ಡಿಸೈಡ್ ಮಾಡಬೇಕು. ಅದಕ್ಕೇನಿದೆ ಕಾನೂನು ಇದರಲ್ಲಿ ಏನಿದೆ ಅದಾಗಬೇಕು ಅಷ್ಟೆ.
ಆರಂಭದಲ್ಲಿ ಒಂದಷ್ಟು ಭಕ್ತರು ಕೂಡ ಒಂದಷ್ಟು ಗೊಂದಲಕ್ಕೆ ಉಂಟಾಗಿದ್ರು. ಈ ಗೊಂದಲ ಉಂಟು ಮಾಡಿದವರಿಗೆ ಏನು ಹೇಳ್ತೀರಿ?
ಗೊಂದಲ ಉಂಟು ಮಾಡಿದ್ರು, ಆದರೆ ಭಕ್ತರ ಸಂಖ್ಯೆ ಏನು ಕಡಿಮೆ ಆಗಿಲ್ಲ. ಧರ್ಮಸ್ಥಳಕ್ಕೆ ಯಥೇಚ್ಛವಾಗಿ ಏನಿದ್ದಾರೆ ಭಕ್ತರು ಅದೇ ಥರ ಇದ್ದಾರೆ. ಎಷ್ಟೋ ಜನ ಯಾರು ಅದ್ರದ್ದು ಧರ್ಮದ್ರೋಹಿಗಳಿದ್ದಾರೆ ಅವರು ವಿರೋಧಿಸಿದ್ರೆ ಹೊರತು ಧರ್ಮದ ಬಗ್ಗೆ ಯಾರು ಇದು ಮಾಡೋರು ಮಂಜುನಾಥ ಸ್ವಾಮಿ ಯಾವತ್ತೂ ಕೈ ಬಿಡಲ್ಲ. ಭಕ್ತರು ಅಷ್ಟೇ ಧರ್ಮಸ್ಥಳ ಪರವಾಗಿ ತುಂಬ ನಿಲ್ತಾರೆ.
ಅದೇ ಹೇಳೋದು. ಜೈ ಶ್ರೀ.
ಮೇಡಮ್, ನೀವೇನು ಹೇಳ್ತೀರಿ ಈ ಎಲ್ಲ ಬೆಳವಣಿಗೆ ಬಗ್ಗೆ?
ಈ ಎಲ್ಲ ಬೆಳವಣಿಗೆ ಬಗ್ಗೆ ಅಂದರೆ ಯಾರೂ ದೇವ್ರ ಮೇಲೆ ಭಕ್ತಿ ಅಂತೂ ಎಂದಿಗೂ ಕಡಿಮೆ ಆಗೋದಿಲ್ಲ. ಅದೇನು ಷಡ್ಯಂತ್ರ ಇದೆ ಅಥವಾ ಯಾವುದೇ ರೀತಿ ತನಿಖೆ ನಡೀತಾ ಇದೆ, ಅದು ಅವ್ರ ಪರವಾಗಿ, ಅವ್ರು ಹೇಳ್ದಂಗೆ ಅವ್ರ ಪರವಾಗಿ ಆಗುತ್ತೆ ಅಂತಂದರೆ ಅದು ಸರಿ ಇದೆ ಅಂತಾರೆ, ಇಲ್ಲ ಅಂದರೆ ತಪ್ಪು ಅಂತ ಹೇಳ್ತಾರೆ. ಬಟ್ ದೇವ್ರನ್ನ ನಂಬ್ಕೊಂಡು ನಾವು ಬರ್ತಾ ಇದೀವಿ, ಪ್ರತಿ ವರ್ಷ ಬರ್ತೀವಿ, ಪ್ರತಿ ಸಲನೂ ಬರ್ತೀವಿ. ಈಗ ಅದು ತನಿಖೆ ಆಗುತ್ತೆ ಅಂದಿದ ತಕ್ಷಣ ದೇವ್ರ ಮೇಲೆ ಇರೋ ಭಕ್ತಿ ಕಡಿಮೆ ಆಗೋದಿಲ್ಲ. ಅದೇನಿದ್ರೂ ಜನರ ಮೇಲೆ ಅಥವಾ ಏನು ನಡೀತಿದೆ ಅದ್ರ ಮೇಲೆ ವ್ಯಕ್ತವಾಗುತ್ತೆ ಹೊರತು ದೇವ್ರ ಮೇಲೆ ಆಗೋದಿಲ್ಲ. ದೇವ್ರ ಮೇಲೆ ಇರೋ ನಂಬಿಕೆ ಕಡಿಮೆ ಆಗೋದಿಲ್ಲ. ಯಾರು ಈ ಭಕ್ತಿ ವಿರುದ್ಧ ಅಥವಾ ಈ ಎಲ್ಲಾದ್ರ ವಿರುದ್ಧ ಅದನ್ನೇ ಪರ್ಟಿಕ್ಯುಲರ್ ಆಗಿ ಧಾರ್ಮಿಕವಾಗಿ ವಿರುದ್ಧವಾಗಿ ಮಾಡ್ತಿದ್ದಾರೆ, ಅದು ಸ್ವಲ್ಪ ನಡಿಬಹುದು ಹೊರತು ದೇವರ ಪರವಾಗಿ ಯಾರೂ ಭಕ್ತರು ಕಡಿಮೆ ಆಗೋದಿಲ್ಲ.
ಸತ್ಯ ಒಂದೊಂದೇ ಗೋಚರ ಆಗ್ತಾ ಇದ್ದಂಗೆ ಈಗ SIT ತನಿಖೆ ಸರಿಯಾಗ್ತಾ ಇಲ್ಲ, ಅದನ್ನು ಪುನರ್ರಚಿಸಬೇಕು, ಈ ರೀತಿಯಾದಂಥ ಒಂದಷ್ಟು ವಾದಗಳು ಕೂಡ ಕೇಳಿ ಬರ್ತಾ ಇದೆ. ನೀವೇನು ಹೇಳ್ತೀರಿ?
ಅದೇ SIT ತನಿಖೆ ಯಾಕೆ ಸರಿ ಹೋಗ್ತಿಲ್ಲ ಅಂದರೆ ಸರ್, ನಮ್ಮ ಪರವಾಗಿ ನಾವು ವಾದ ಮಾಡ್ತಿರುವಾಗ ಅದು ನಾವು ಏನೇ ಅದು ರಿಸಲ್ಟ್ ಬಂದರೂ ನಮ್ಮ ಪರವಾಗಿದ್ರೆ ಮಾತ್ರ ನಾವು ಅದನ್ನ ಒಪ್ಕೊಳ್ಳೋಕೆ ರೆಡಿ ಇರ್ತೀವಿ. ಅದೇ ಅದನ್ನು ವಿರುದ್ಧವಾಗಿ ಬಂದರೆ ಯಾರೂ ಅದನ್ನು ಒಪ್ಕೊಳ್ಳೋಕೆ ರೆಡಿ ಇರೋದಿಲ್ಲ. ಅದಕ್ಕೆ ಅದು ವಿರೋಧವಾಗಿ ಇದೆ ಅಂತ ಅವ್ರು ಅಂದ್ಕೊಳ್ತಿದ್ದಾರೆ. ಬಟ್ ಅದು ಧರ್ಮ ಹೇಳ್ಬೇಕು ಸರ್, ಏನಾಗುತ್ತೆ ಅಂತ ಮುಂದಕ್ಕೆ.
ಇದು ಧರ್ಮಸ್ಥಳ ಕ್ಷೇತ್ರದ ಭಕ್ತರ ಮಾತು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಪದ್ಮಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಧರ್ಮಸ್ಥಳ.